Hi friends, welcome back to my YouTube channel Gayathri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ನಾನಿವತ್ತು ಈ ಲಾಗ್ ಸ್ಟಾರ್ಟ್ ಮಾಡಿರೋ ಉದ್ದೇಶ ಏನಂದರೆ, ನಾನು ಬರೀ ಕುಕ್ಕಿಂಗ್ ವೀಡಿಯೋಸ್ಗಳನ್ನು ಅಷ್ಟೇ ಹಾಕಿದ್ದೆ, ನನ್ನ ಪರಿಚಯನ ನಿಮಗೆ ನಾನು ಮಾಡಿಕೊಟ್ಟಿಲ್ಲ. ಹಾಗಾಗಿಬಿಟ್ಟು ನಾನು ನನ್ನ ಪರಿಚಯನ ನಿಮಗೆ ಮಾಡಿಕೊಡೋಣ ಅಂದ್ಬಿಟ್ಟು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹೆಸರು ಗಾಯತ್ರಿ ಅಂತ ಹೇಳ್ಬಿಟ್ಟು ನನ್ನ ಚಾನಲ್ ನೇಮ್ ಕೂಡ gaayethri cooking videos ಅಂತಲೇ ಕೊಟ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ಸ್ ಮಾಡಿಲ್ಲ ಮತ್ತು ಕಾಮೆಂಟ್ಸ್ಗಳನ್ನು ಹಾಕಿಲ್ಲ, ದಯವಿಟ್ಟು ನನ್ನ ನಿಮ್ಮ ಮನೆ ಮಗಳು ಅಂದ್ಕೊಂಡು ಇವತ್ತು ಇವ ಇವಾಗಿಂದನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ದಯವಿಟ್ಟು. ಮತ್ತೇನಪ್ಪ ಅಂದರೆ, ನನ್ನ ಬೆಳಗಿನ ದಿನಚರಿ ಬಂದು ನಾನು ಅರ್ಲಿ ಮಾರ್ನಿಂಗು ನಾಲ್ಕು ಗಂಟೆಗೆ ನನ್ನ ದಿನಚರಿ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಗಂಟೆಯಿಂದ ಹಿಡಿದು ನಾನು ಎಂಟು ಗಂಟೆ ತನಕನೂ ಮನೆಯಲ್ಲಿ ನನ್ನೆಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ನಾನು ಕುಕ್ಕಿಂಗ್ ಕೆ ಕುಕ್ಕಿಂಗ್ ಕೆಲಸ ಮಾಡೋದ್ರಿಂದ ನಾನು ಬೆಳಗ್ಗೆ ಎಂಟು ಗಂಟೆಗೆ ಮನೆಯಿಂದ ಹೊರಟು ಹೊರಟೋಳು. ನಂತರ ಹನ್ನೆರಡು ಒಂದು ಗಂಟೆ ಮಧ್ಯಾಹ್ನ ಆಗುತ್ತೆ. ನಾನು ಮಧ್ಯಾಹ್ನ ಬಂದುಬಿಟ್ಟು ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಮಾಡಬೇಕಂತೇಳಿ ಇಂಟ್ರೆಸ್ಟ್ ತಗೊಂಡು ನಾನು ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಮಾಡಿ ನಾನು ಅಪ್ಲೋಡ್ ಮಾಡು ಮಾಡೋ ಅಷ್ಟೊತ್ತಿಗೆ ರಾತ್ರಿ ನೈಟು ಹನ್ನೊಂದು ಹನ್ನೆರಡು ಗಂಟೆ ಆಗಿಬಿಡ್ತಿತ್ತು. ಹಾಗಾಗಿ ನಾನು ಹೆಚ್ಚಿನ ಟೈಮು ನನಗೆ ಚಾನಲ್ ಮೇಲೆ ಕೊಡೋಕ್ಕಾಗ್ತಿದ್ದಿಲ್ಲ. ಇವಾಗ ಇನ್ನೂ ಸ್ವಲ್ಪ ನಾನು ಜಾಸ್ತಿ ನಾನು ವೀಡಿಯೋಸ್ಗಳನ್ನ ಹಾಗೆ ನಾನು ಡೈಲಿ ಲಾಗ್ನ ಹಾಕ್ಬೇಕು ಅಂದ್ಕೊಂಡು ನಾನು ಇವಾಗ ಮಾಡ್ತಿದ್ದೀನಿ ಸ್ನೇಹಿತರೆ ಈ ಲಾಗ ಲಾಗನ್ನು. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ಲು ಕ್ರಿಯೇಟ್ ಮಾಡ್ಬೇಕಂತೇಳಿ ಭಾಳ ಕಷ್ಟ ಬಿದ್ದಿದ್ದೀನಿ. ಈ ಒಂದು ವರ್ಷದಿಂದನೂ ನಾನು ಯಾ ಎಲ್ಲರನ್ನೂ ಕೇಳಿದೆ, ಯೂಟ್ಯೂಬ್ ಚಾನಲ್ ನಾನು ಓಪನ್ ಮಾಡಬೇಕು, ಯಾರಾದರೂ ನನಗೆ ಗೊತ್ತಿದ್ದವ್ರು ಇದ್ರ ಬಗ್ಗೆ ಐಡಿಯಾಸ್ ಕೊಡಿ, ಹಾಗೆ ಇದ್ರ ಬಗ್ಗೆ ನನಗೆ ತಿಳಿಸ್ಕೊಡಿ ಅಂತೇಳ್ಬಿಟ್ಟು ಯಾರೂ ನನಗೆ ತಿಳಿಸ್ಕೊಡಲಿಲ್ಲ. ನಾನೇ ನಾನೇ ಯೂಟ್ಯೂಬ್ನ ಓಪನ್ ಮಾಡ್ಕೊಂಬಿಟ್ಟು ಸರ್ಚ್ ಮಾಡಿ ಹೇಗೆ ಯೂಟ್ಯೂಬ್ ಚಾನಲ್ನ ನಾನು ಕ್ರಿಯೇಟ್ ಮಾಡ್ಕೋಬೇಕು, ಹಾಗೆ ವಾಯ್ಸ್ ಓವರ್ ಹೇಗೆ ಕೊಡೋದು, ಮತ್ತು ಎಡಿಟ್ ಹೇಗೆ ಮಾಡೋದು, ತಮ್ನೇಲ್ ಹೇಗೆ ಕೊಡೋದು ಅಂತ ಹೇಳ್ಬಿಟ್ಟು ಮತ್ತೆಲ್ಲ ನಾನೇ ಸರ್ಚ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು ನನಗೊಂದು ಆಸಕ್ತಿಯಿಂದ ನಾನು ಇದನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ನೋಡಿಕೊಂಡು ಸ್ನೇಹಿತರೆ ನಾನು ಮಾಡಿದ್ದೀನಿ. ಮತ್ತು ನಮ್ಮ ಮನೆಯಲ್ಲಿ ನಾವು ಐದು ಜನ ಇದ್ದೀವಿ. ನಮ್ಮ ಮನೆಯವರು ಆಟೋ ಓಡಿಸ್ತಾರೆ ಸ್ನೇಹಿತರೆ, ನಾನು ಕುಕ್ಕಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಮೂರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಬ್ಬಾತ ಗಂಡು ಮಗ ಸ್ನೇಹಿತರೆ. ನನ್ನ ದೊಡ್ಡ ಮಗಳು ಬಂದ್ಬಿಟ್ಟು ಇವಾಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾಳೆ ಸ್ನೇಹಿತರೆ, ಸೈನ್ಸ್ ಮಾಡಿದ್ದಾಳೆ. ನನ್ನ ಎರಡನೇ ಮಗಳು ಬಂದುಬಿಟ್ಟು ಅವಳು ಇವಾಗ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಹಾಗೆ ನನ್ನ ಮಗ ಮೂರನೇವನು, ಅವನು ಬಂದುಬಿಟ್ಟು ಇವಾಗ ನವೋದಯ ಕೋಚಿಂಗು ಹಾಕಿದ್ದೀವಿ ನಾವು. ನವೋದಯ ಕೋಚಿಂಗು ಇಂಥ ಊರಲ್ಲಿ ಐತೆ ಅಂತ ನಮಗೊಬ್ರು ಹೇಳಿದರು, ಹಾಗಾಗಿಬಿಟ್ಟು ಅವ್ನು ನವೋದಯ ಕೋಚಿಂಗ್ ಹಾಕಿದ್ದೀವಿ. ಇವಾಗ ಅಂದರೆ ನಮ್ಮ ಮನೆಯಲ್ಲಿ ನಾವು ನಾಲ್ಕು ಜನ ಇದ್ದೀವಿ. ಓದೋಕೆ ಮಕ್ಕಳನ್ನ ಹಾಕಿರೋದ್ರಿಂದ ನಾನು ಹೌಸ್ ವೈಫೇ ಆಗಿದ್ದೆ ಫಸ್ಟು, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದಿಲ್ಲ ಹೊರಗಡೆಗೆ.
ಹೀಗೆ ಕೆಲವೊಂದು ಕಾರಣಾಂತರಗಳಿಂದ ನಾನು ಕೆಲಸ ಮಾಡಬೇಕು, ಹೊರಗಡೆ ಹೋಗಬೇಕು, ನಾನು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕಂದ್ರೆ ಇನ್ನು ನಮ್ಮ ಮನೆಯವ್ರಿಗೆ ಹೆಚ್ಚಿನ ಭಾರ ನಾನು ಹಾಕಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋಣ ಅಂತ ನಾನು ತೀರ್ಮಾನ ಮಾಡ್ಕೊಂಡೆ. ಬಟ್ ನಾನು ಸೆಕೆಂಡ್ ಇಯರ್ ಓದಿದ್ದೀನಿ ಅಂದ ಮಾತ್ರಕ್ಕೆ ನಾನು ಕೆಲ್ಸಕ್ಕೆ ಹೋದರೆ ಒಂದು ಹಗ್ಲೆಲ್ಲನೂ ಬರೀ ಕೆಲ್ಸಕ್ಕೆ ಹೋಗ್ಬಿಟ್ಟಿವಂದರೆ ಬೆಳಗ್ಗೆ ಹೋದರೂ ಒಂದು ಯಾವ್ದಾದ್ರು ಕೆಲಸ ನಾವು ಆಯ್ಕೆ ಮಾಡ್ಕೊಂಡೀವಂದರೆ ಸಂಜೆ ತನಕನೂ ಆ ಕೆಲಸನೇ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ಸಂಜೆ ತನಕನೂ ಹೋದರೆ ನಾವು ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫ್ಯಾಮಿಲಿಗೆ ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಲ್ಲ, ಮಕ್ಕಳು ಮನೇಲಿ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಕುಕ್ಕಿಂಗ್ ಕೆಲಸನ ನಾನು ಆಯ್ಕೆ ಮಾಡ್ಕೊಂಡೆ. ಮತ್ತು ನಂತರ ಏನಪ್ಪ, ನಾನು ಕುಕ್ಕಿಂಗ್ ಕೆಲಸ ಒಂದೇ ಅಲ್ಲ ಸ್ನೇಹಿತರೆ, ನಾನು ಸಂಘ ಸಂಸ್ಥೆಗಳನ್ನು ಕೂಡ ನಾನು ಮಾಡಿದ್ದೀನಿ, ಸಂಘಗಳಲ್ಲಿ ಕೂಡ ನಾನು ಇದ್ದೀನಿ. ಹಂಗಾಗ್ಬಿಟ್ಟು ಎಲ್ಲ ಮಹಿಳೆಯರು ಒಟ್ಟುಗೂಡಿಬಿಟ್ಟು ನಾವು ಸಂಘಗಳಂತ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲದರಲ್ಲಿ ಆಲ್ಮೋಸ್ಟ್ ಆಲ್ ನಾನು ಕಂಪ್ಯೂಟ್ರು ತರಬೇತಿಗೆ ಕೂಡ ಹೋಗ್ತೀನಿ, ಕಂಪ್ಯೂಟ್ರ್ ಕ್ಲಾಸ್ ಕೂಡ ಅಟೆಂಡ್ ಮಾಡಿ ನಾನು ಕಂಪ್ಯೂಟ್ರ್ ಕೂಡ ಕಲಿತಾ ಇದ್ದೀನಿ. ವಯಸ್ಸಿಗೆ ಮಿತಿ ಇಲ್ಲ ಸ್ನೇಹಿತರೆ, ಯಾವ ವಯಸ್ಸಲ್ಲಿ ಬೇಕಾದರೂ ನಾವು ಕಲಿಬೋದು, ಓದ್ಬೋದು, ಮಾಡ್ಬೋದು ಅನ್ನೋದೊಂದು ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಎಲ್ಲದಕ್ಕೂ ಒಂದು ಛಲ ಬೇಕು, ಒಂದು ಧೈರ್ಯ ಬೇಕು, ನಾವು ಮಾಡ್ತೀವಿ ಅನ್ನೋದೊಂದು ದೃಢ ನಿರ್ಧಾರ ಬೇಕು ಸ್ನೇಹಿತರೆ. ಇದಿಷ್ಟು ನಾನು ನಿಮಗೆ ಇಷ್ಟ ಆಗಿದೆ ನನ್ನ ಬಗ್ಗೆ ಪರಿಚಯ ಅಂತ ತಿಳ್ಕೊತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.